Karnataka ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಗಮ ಬೆಂಗಳೂರು ಹಾಗೂ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಕಲಬುರಗಿ ಘಟಕದಿಂದ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ಅಧ್ಯಯನ ಹಾಗೂ ಸಂಶೋಧನಾ ವಿಭಾಗ ಶರಣಬಸವೇಶ್ವರ ವಿಶ್ವವಿದ್ಯಾಲಯ ಕಲಬುರಗಿ ಸಹಯೋಗದೊಂದಿಗೆ ಸೌಹಾರ್ದ ಸಹಕಾರಿ ಕಾಯ್ದೆಯ ರಜತ ಮಹೋತ್ಸವದ ನಿಮಿತ್ತ ಬೆಳಗ್ಗೆ 11 ಗಂಟೆಗೆ ನಗರದ ಕುಮರೇಶ್ವರ ಕಾಲೋನಿಯ ಅನಂತ ಹೋಟೆಲ್ನಲ್ಲಿ ಪತ್ರಕರ್ತರೊಂದಿಗೆ ಸಂವಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು.
ಬಹಳ ಆತ್ಮ ಸಂಬಂಧ ಇದೆ. ಯಾಕಂದ್ರೆ ನಾನು ನನ್ನ ವಿದ್ಯಾಭ್ಯಾಸ ಮುಗಿಸಿದ ಮೇಲೆ 1990ಯಲ್ಲಿ ನಮ್ಮ ಕೋಆಪರೇಟಿವ್ ಬ್ಯಾಂಕ್ ನಮ್ಮ ಊರಲ್ಲಿ PKPS ಬ್ಯಾಂಕಿಗೆ ನಾ ಅಧ್ಯಕ್ಷ, ಈಗಲೂ ಕೂಡ ನಾ ಅದೇ ಬಿಟ್ಟಿಲ್ಲ, ಅದು ಅಧ್ಯಕ್ಷ ನಾನೇ ಅದಿನಲ್ಲಿ. ಹಿಂಗಾಗಿ ನಂಗೆ ಸಹಕಾರದ ಬಗ್ಗೆ ಬಹಳ, ಯಾಕಂದ್ರೆ ಅದು ನಮ್ಮದು ಅನ್ನೋದು ಬರ್ತದ. ಅದು ಸಂಘದ ಸದಸ್ಯರಿಗೂ ಕೂಡ ನಮ್ಮದು. ಯಾಕ ಸಹಕಾರ ಮತ್ತು ಸರ್ಕಾರದ ಫ್ರೀ ಅಂತ ಬರ್ತದಂತ, ಅದು ಸಹಕಾರ ಅಂದ್ಮೇಲೆ ನಮ್ದು ನಾವು ಬೆಳೆಸ್ಬೇಕನ್ನೋದು ಎಲ್ಲರಿಗೂ ಮಾದರಿಯಲ್ಲಿ ಬರ್ತದೆ. ಈಗ ಸೌಹಾರ್ದವನ್ನು ಮಾಡಿದರೆ ಬಹಳ ಒಳ್ಳೆ ರೀತಿಯಿಂದ ಇವರು ಹೇಳಿದಾಗ ನಮ್ಮ ಈ ಸಭೆಗೆ ಅಧ್ಯಕ್ಷತೆ ವಹಿಸಿದಂತ ನಮ್ಮ ಸನ್ಮಾನ್ಯ ಅಧ್ಯಕ್ಷರು, Karnataka ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ಬೆಂಗಳೂರು ಅಧ್ಯಕ್ಷರಾದ ನಂಜುಂಡ ಗೌಡರವರು ಬಂದಿದ್ದಾರೆ. ಮತ್ತು ನಮ್ಮ ಇದರಲ್ಲಿ ವಿಶೇಷವಾಗಿ ಬಾಬುರಾವ್ ನಮ್ಮ ಯಡ್ರಾಮಿ ಅಧ್ಯಕ್ಷರ, ಪತ್ರಿಕಾ ಮಾಧ್ಯಮದ ಅಧ್ಯಕ್ಷರ ಬಾಬುರಾವ್ ಯಡ್ರಾಮಿ ಇದ್ದಾರೆ. ಮತ್ತು ಶಿವನಾರಂಜನ ಸತ್ಯಂಪೇಟ್ ಇದ್ದಾರೆ, ವಿಶ್ವನಾಥ್ ಮಲ್ಕೋಡವರು ಇದ್ದಾರೆ, ಮತ್ತು ಶರಣಗೌಡ ಪಾಟೀಲ್ ಅವರು ಇದ್ದಾರೆ. ವಿಶೇಷವಾಗಿ ಮಹಿಳೆಯರಿಗಾಗಿ ಶ್ರೀಮತಿ ಶೈಲಜಾ ತಪ್ಪಿ ಮೇಡಮ್ ಅವರಿದ್ದಾರೆ.
ಏನು ನಾವು ಇಡೀ ದೇಶದಲ್ಲಿನ ವ್ಯವಸ್ಥೆಯನ್ನ ಮತ್ತು ಸಮಾಜದಲ್ಲಿನ ವ್ಯವಸ್ಥೆಯನ್ನ ತಿದ್ದುಪಡಿ ಮಾಡಿ ಅದಕ್ಕೆ ಒಂದು ಸಂಸ್ಕಾರ ರೂಪದಲ್ಲಿ ಕೊಡುವಂತಹ ಒಂದು ತಂಡ ಏನಿದೆ, ಆ ತಂಡದಲ್ಲಿರುವಂತಹ ಎಲ್ಲ ಸದಸ್ಯರೇನಿದೆ ಪತ್ರಿಕಾ ಮಾಧ್ಯಮದವರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ಕಲಬುರಗಿಯಲ್ಲಿರುವಂತಹ ನಮ್ಮ ಸೌಹಾರ್ದ ಸಹಕಾರಿಗಳ ಸಂಬಂಧಪಟ್ಟ ಒಕ್ಕೂಟ ಏನಿದೆ, ಒಕ್ಕೂಟದ ಅಧ್ಯಕ್ಷರಿಗೂ, ನಮ್ಮ ಸಂಯುಕ್ತ ಸಹಕಾರಿಯ ಮಾಜಿ ನಿರ್ದೇಶಕರಿಗೂ ಹಾಗೂ ಅನೇಕ ಹಿರಿಯ ಸಹಕಾರಿಗಳು ಬಂದಿದ್ದಾರೆ, ಮಾಜಿ ಒಕ್ಕೂಟದ ಅಧ್ಯಕ್ಷರು, ಪರ್ಸನಲ್ ಎಲ್ಲರಿಗೂ ಸಹ ಸಂಬಂಧಪಟ್ಟಂಗೆ ಮತ್ತೊಮ್ಮೆ ಸ್ವಾಗತ ಮತ್ತು ನಮಸ್ಕಾರಗಳನ್ನು ಕೋರುತ್ತಾ, ಈ ಸೌಹಾರ್ದ ಸಹಕಾರಿ ಕ್ಷೇತ್ರ ರಜತ ಮಹೋತ್ಸವ ಆಚರಿಸ್ತಾ ಇದೆ. ಎಂತ ಸಹಕಾರಿ ಸಂಸ್ಥೆಗಳ ಜೊತೆ ಸಹಯೋಗ ನೋಡಿದೆ ಅಂತಂದ್ರೆ, 18ನೇ ಶತಮಾನದಲ್ಲಿರುವ ಇತಿಹಾಸ ಹೊಂದಿದಂತಹ ಪತ್ರಿಕಾ ಮಾಧ್ಯಮದ ಒಂದು ಸಂಘಟನೆ ಜೊತೆ ಮತ್ತು ಒಂದು ದಶಕದ ಸಂಬಂಧಪಟ್ಟ, ಅಂದ್ರೆ ಒಂದು ಶತಮಾನದ ಸಂಬಂಧಪಟ್ಟಂಗೆ ಇತಿಹಾಸ ಹೊಂದಿದಂತ ಸಹಕಾರ ಚಳುವಳಿ ಏನಿದೆ ಇಡೀ ದೇಶದ್ದು, ಆ ಎರಡು ಸಂಸ್ಥೆಗಳ ಒಂದು ಸಹಯೋಗದೊಂದಿಗೆ ಇವತ್ತಿನ ದಿವಸ ಕಲಬುರಗಿಯಲ್ಲಿ ಮೊಟ್ಟ ಮೊದಲನೇದಾಗಿ ರಜತ ಮಹೋತ್ಸವದ ಪತ್ರಿಕಾ ಮಾಧ್ಯಮ ಮತ್ತು ಈ ಸಹಕಾರದ ವ್ಯವಸ್ಥೆಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಇದಕ್ಕೆ ನಾವು ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಕಲಬುರಗಿ ಶರಣಬಸವೇಶ್ವರ ವಿಶ್ವವಿದ್ಯಾಲಯ ಇದೆ, ಅದರ ಮಾನ್ಯ ಕಾರ್ಯದರ್ಶಿಗಳಾದಂತಹ ದೇಶಮುಖ್ ಸರ್ ಅವರನ್ನ ನಾವು ವಿನಂತಿ ಮಾಡಿಕೊಂಡಂತ ಹಿನ್ನೆಲೆಯಲ್ಲಿ ಪತ್ರಕರ್ತರ ಜೊತೆಗೆ ಈ ರೀತಿಯಾದಂತಹ ಒಂದು ಸಂವಾದ ಕಾರ್ಯಕ್ರಮ ಇದೆ ಅಂತ ಹೇಳಿ ಅತ್ಯಂತ ಪ್ರೀತಿಪೂರ್ವಕವಾಗಿ ಇವತ್ತಿನ ದಿವಸ ಒಪ್ಪಿ ಇದಕ್ಕೆ ಅತ್ಯಂತ ನಮಗೆ ಈ ಕಾರ್ಯಕ್ರಮ ಮಾಡಲಿಕ್ಕೆ ಮುಖ್ಯ ಕಾರಣಕರ್ತ ಅಂತಂದ್ರೆ ನಮ್ಮ ಸಂಯುಕ್ತ ಸಹಕಾರಿ ಅಧ್ಯಕ್ಷರು.
ಸಂವಾದ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಸಹಕಾರ ಮತ್ತು ಮಾಧ್ಯಮ ವಿಷಯದ ಬಗ್ಗೆ ಏರ್ಪಡಿಸಿದಂತಹ ಈ ಸಂವಾದ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತಹ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ಸನ್ಮಾನ್ಯ ಕಾರ್ಯದರ್ಶಿಗಳಾದಂತಹ ಬಸವರಾಜ್ ದೇಶಮುಖರವರಿಗೆ ಈ ಮೂರು ಸಂಘಟನೆಗಳ ಪರವಾಗಿ ಸ್ವಾಗತ.
ಇವತ್ತು ಈ ಸೌಹಾರ್ದ ಸಹಕಾರಿ ಕಾಯ್ದೆ ರಜತ ಮಹೋತ್ಸವದ ಹಿನ್ನೆಲೆಯಲ್ಲಿ ಏನು ಈ ಪ್ರೇರಣೆ, ಯಾಕಂದ್ರೆ ನಾನು ಪಾಟೀಲ್ ಅವ್ರ ಜೊತೆ ಮತ್ತು ಶರಣಗೌಡರು ಇವರೆಲ್ಲರ ಮಾತನಾಡುವಾಗ ಅವ್ರ ಜೊತೆ ಕಳೆದ ಒಂದು ನಾಲ್ಕೈದು ದಿನಗಳಿಂದ ಈ ಕಾರ್ಯಕ್ರಮದ ಬಗ್ಗೆ ಚರ್ಚೆಗಳು ಮೇಲಿಂದ ಮೇಲೆ ನಡೆದಾಗ ಅದರಿಂದ ಸ್ಫೂರ್ತಿಯಾಗಿ ನಮಗೂ ಪತ್ರಕರ್ತರ ಸೌಹಾರ್ದ ಸಹಕಾರಿ ಯಾಕೆ ಮಾಡಬಾರ್ದು ಅಂತ ಅನ್ನೋ ಒಂದು ಯೋಚನೆ ಬಂತು. ಆ ಕಾರಣಕ್ಕಾಗಿಯೇ ಮುಂಬರುವ ದಿನಗಳಲ್ಲಿ kalburgi ಜಿಲ್ಲೆಯ ಪತ್ರಕರ್ತರಿಗಾಗಿ ಒಂದು ಪತ್ರಕರ್ತರ ಸೌಹಾರ್ದ ಸಹಕಾರಿ ಸ್ಥಾಪನೆ ಮಾಡಲಿಕ್ಕೆ ನಾವು ಮುಂದಾಗ್ತೀವಿ. ಅದಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕು ಅಂತ ಹೇಳಿ ತಮ್ಮೆಲ್ಲರಿಗೆ ಮನವಿ ಮಾಡ್ತೀನಿ.